ಹನುಮಂತು ವಿರುದ್ಧ ಗರಂ ಆಗಿದ್ದಕ್ಕೆ ಕಿಚ್ಚ ಸುದೀಪ್, ವೋಟ್ ಎಷ್ಟೇ ಬಿದ್ದರೂ ಮನೆಯಿಂದ ಹೊರಗೆ ಕಳಿಸ್ತೇನೆ ಎಂದಿದ್ದಕ್ಕೆ ಬಾದ್ಶಾ. ಹಿಂದಿನ ವಾರ ಬಿಗ್ ಬಾಸ್ ಟಾಸ್ಕ್ ನೀಡಿದರು. ಟಾಸ್ಕ್ ಪೂರ್ಣಗೊಳಿಸದೆ ದೊಡ್ಡ ಸವಾಲಾಗಿತ್ತು. ಬೇಸತ್ತ ಬಿಗ್ ಬಾಸ್ ಮತ್ತೊಂದು ಟಾಸ್ಕ್ ರದ್ದು ಮಾಡಿದರು. ಇದರ ಮಧ್ಯೆ ಚೈತ್ರಾ ಕುಂದಾಪುರ ಮೇಲೆ ಹನುಮಂತ ಗರಂ ಆಗಿರುವ ಸನ್ನಿವೇಶ ಕೂಡ ನಡೆದಿತ್ತು. ಬಿಗ್ ಬಾಸ್ ಮನೆಯಲ್ಲಿ ಈ ವಾರ ಟಾಸ್ಕ್ ಕೊಡುವಾಗ ಎಷ್ಟೋ ಬಾರಿ ಹನುಮಂತ ಅವರು ರದ್ದು ಆದರೂ ಚಿಂತೆ ಇಲ್ಲ ಎಂಬ ಪದ ಬಳಕೆ ಮಾಡಿದ್ದಾರೆ. ಈ ಬಗ್ಗೆ ಕಿಚ್ಚ ಸುದೀಪ್ ಸಖತ್ತಾಗಿ ಕ್ಲಾಸ್ ತೆಗೆದುಕೊಂಡರು. ರದ್ದಿನ ಬಗ್ಗೆ ಬಿಗ್ ಬಾಸ್ ನೋಡಿಕೊಳ್ತಾರೆ. ಈ ಮಾತು ಮುಂದೆ ಮತ್ತೆ ಬಂದರೆ ವೋಟ್ ಎಷ್ಟೇ ಬಿದ್ದರೂ ಮನೆಯಿಂದ ಹೊರಗೆ ಕಳಿಸ್ತೇನೆ ಎಂದು ನೇರವಾಗಿ ವಾರ್ನಿಂಗ್ ಕೊಟ್ಟಿದ್ದಾರೆ ಕಿಚ್ಚ ಸುದೀಪ್ ಹನುಮಂತುಗೆ. ಇದು ಹನುಮಂತನಿಗೆ ಮಾತ್ರವಲ್ಲ, ಎಲ್ಲ ಸ್ಪರ್ಧಿಗಳಿಗೆ ಅನ್ವಯಿಸುತ್ತೆ ಅಂತ ಅವರು ಮತ್ತೆ ಹೇಳಿದ್ದಾರೆ. ಏನಿದು ಘಟನೆ? ಹಿಂದಿನ ವಾರ ಬಿಗ್ ಬಾಸ್ ಟಾಸ್ಕ್ ನೀಡಿದರು. ಟಾಸ್ಕ್ ಪೂರ್ಣಗೊಳಿಸದೆ ದೊಡ್ಡ ಸವಾಲಾಗಿತ್ತು. ಬೇಸತ್ತ ಬಿಗ್ ಬಾಸ್ ಮತ್ತೊಂದು ಟಾಸ್ಕ್ ರದ್ದು ಮಾಡಿದರು. ಇದರ ಮಧ್ಯೆ ಚೈತ್ರಾ ಕುಂದಾಪುರ ಮೇಲೆ ಹನುಮಂತು ಗರಂ ಆಗಿರುವ ಸನ್ನಿವೇಶ ಕೂಡ ನಡೆದಿತ್ತು. ಟಾಸ್ಕ್ ವಿಚಾರವಾಗಿ ಚೈತ್ರಾ ಕುಂದಾಪುರ್ ಜೊತೆ ಹನುಮಂತು ವಾದ ಮಾಡ್ತಾರೆ. ನಾನು ಇನ್ನೂ ಇಲ್ಲೇ ಇದ್ದೇನೆ, ನಿಯಮ ಮೀರಿ ಗೆರೆ ದಾಟಿಲ್ಲ, ನನ್ನ ತಲೆ ಆಫ್ ಆದರೆ ಮೊದಲೇ ಸರಿಯಿಲ್ಲ, ಯಾರು ಗಂಡು ಮಕ್ಕಳಿದ್ರೆ ಈಗ ಟಾಸ್ಕ್ ಇತ್ತು, ಟಾಸ್ಕ್ ರದ್ದಾದರೂ ಚಿಂತೆ ಇಲ್ಲ ಎಂದು ಹನುಮಂತು ಚೈತ್ರಾಗೆ ಎಚ್ಚರಿಕೆ ನೀಡಿದರು. ಈ ವಿಚಾರವನ್ನು ಸುದೀಪ್ ಹೇಳಿ ಹನುಮಂತುಗೆ ಎಚ್ಚರಿಕೆ ಈಗ ನೀಡಿದ್ದಾರೆ. ಕೊನೆಯಲ್ಲಿ ಇಷ್ಟು ಸೀಸನ್ಗಿಂತ ಈ ಸೀಸನ್ನಲ್ಲಿ ತುಂಬ ಕಠಿಣವಾಗಿ ಮಾತನಾಡಿದೆ ಎಂದು ಕಿಚ್ಚ ಮಾತನಾಡಿದ್ದಾರೆ. ಮೊದಲಿಗೆ ಹನುಮಂತು ಜೊತೆ ಕಿಚ್ಚ ಚೆನ್ನಾಗಿ ಮಾತನಾಡಿಸಿದರು. ಹಾಗೇನೂ ಇಲ್ರಿ, ಎಲ್ಲ ಚೆನ್ನಾಗೈತ್ರಿ ಎಂಬ ಉತ್ತರ ಹನುಮಂತ ಅವರ ಕಡೆಯಿಂದ ಮಾತ್ರ ಬರುತ್ತೆ. ಇದನ್ನು ಸುದೀಪ್ ಅವರು ಕೂಡ ಗಮನಿಸಿದ್ದಾರೆ. ಹೇಗಿತ್ತು ಈ ವಾರ ಎಂದು ಸುದೀಪ್ ಕೇಳಿದರು. ಭೇಷಿತ್ತು ಎಂದರು ಹನುಮಂತ. ಕೊನೆಗೆ ಒಂದೇ ವರ್ಡ್ನಲ್ಲಿ ಉತ್ತರ ನೀಡಿದ್ದಾರೆ ಕಿಚ್ಚ. ತ್ರಿವಿಕ್ರಮ್ಗೂ ಕ್ಲಾಸ್ ತಗೊಂಡ ಕಿಚ್ಚ. ನಾಮಿನೇಷನ್ನಿಂದ ಪಾರಾಗಲು ಟಾಸ್ಕ್ಗಳನ್ನು ನೀಡಿದರು ಬಿಗ್ ಬಾಸ್. ಮನೆಯ ಸ್ಪರ್ಧಿಗಳು ಪದೇ ಪದೇ ಟಾಸ್ಕ್ ಅನ್ನು ಅರ್ಧಕ್ಕೆ ರದ್ದುಗೊಳಿಸುತ್ತಲೇ ಬಂದಿದ್ರು. ನಾಯಕರಾಗಿದ್ದ ರಜತ್ ಹಾಗೂ ತ್ರಿವಿಕ್ರಮ್ ಸ್ಪರ್ಧಿಗಳ ಜೊತೆಗೆ ಚರ್ಚಿಸಿ ಒಬ್ಬರನ್ನು ನಾಮಿನೇಟ್ ಮಾಡಿ ಅಂತ ಹೇಳಿದರು. ಇದಕ್ಕೆ ತ್ರಿವಿಕ್ರಮ್ ನಾನು ನನ್ನನ್ನೇ ನಾಮಿನೇಟ್ ಮಾಡಿಕೊಳ್ತೇನೆ ಅಂತ ಹೇಳಿದ್ದಾರೆ. ಆಗ ಅದೇ ತಂಡದ ಸ್ಪರ್ಧಿಗಳು ಓಕೆ ಅಂತ ಹೇಳಿದರು. ಇದೀಗ ಈ ಬಗ್ಗೆ ಕಿಚ್ಚ ಸುದೀಪ್ ಸಖತ್ತಾಗಿ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ನೀವೇನು ತ್ಯಾಗರಾಜನ, ನಿಮಗೆ ನೀವೇ ನಾಮಿನೇಟ್ ಮಾಡಿಕೊಂಡ್ರು ಸೇಫ್ ಆಗ್ತೀರಾ ಅನ್ನೋ ಕಾನ್ಫಿಡೆನ್ಸ್ ಅಷ್ಟು ಇದೆಯಾ ಎಂದು ನೇರವಾಗಿ ಪ್ರಶ್ನೆ ಇಟ್ಟಿದ್ದಾರೆ. ಈ ಮಾತುಗಳನ್ನು ಕೇಳಿ ಒಂದು ಕ್ಷಣ ಸೈಲೆಂಟ್ ಆಗಿದ್ದಾರೆ ತ್ರಿವಿಕ್ರಮ್.